ಐವತ್ತೊಂದನೇ ಪ್ರಶ್ನೆ, ಭಾರತದ ಮೊಟ್ಟ ಮೊದಲ ಅಂಚೆ ಕಚೇರಿ ಈಸ್ಟ್ ಇಂಡಿಯಾ ಕಂಪನಿ ಕಲ್ಕತ್ತಾದಲ್ಲಿ ಎಷ್ಟರಲ್ಲಿ ಪ್ರಾರಂಭವಾಯಿತು ಅಂತ ಕೇಳಿದರೆ, ಭಾರತದ ಮೊದಲ ಅಂಚೆ ಕಚೇರಿ ಈಸ್ಟ್ ಇಂಡಿಯಾ ಕಂಪನಿ ಸಾವಿರದ ಏಳ್ನೂರ ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತೇಳರಲ್ಲಿ ಭಾರತದ ಮೊದಲ ಅಂಚೆ ಕಚೇರಿ ಈಸ್ಟ್ ಇಂಡಿಯಾ ಕಂಪನಿ ಪ್ರಾರಂಭವಾಯಿತು. ನೆಕ್ಸ್ಟು, ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ? ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ? ಸರಿಯಾದ ಉತ್ತರ ಜೆನೆಟಿಕ್ಸ್. ಹೆರಿಡಿಟಿ ಮತ್ತು ಬ್ರೀಡಿಂಗ್ಸ್ ಬ್ರೀಡಿಂಗ್ಸ್ಗಳ ಅಧ್ಯಯನವನ್ನು ನಾವು ಜೆನೆಟಿಕ್ಸ್ ಎಂದು ಕರೆಯುತ್ತೇವೆ. ಜೆನೆಟಿಕ್ಸ್ ಸರಿಯಾದ ಉತ್ತರ ಜೆನೆಟಿಕ್ಸ್. ಗೆಳೆಯರೆ, ಇನ್ನೊಂದು ಪ್ರಶ್ನೆ ನೋಡ್ರಿ. T R Mahalingam T R Mahalingam ಇವರು ಯಾವ ವಾದ್ಯವನ್ನು ನುಡಿಸುವಲ್ಲಿ ಪ್ರಸಿದ್ಧವಾದರು? ಪ್ರತಿಯೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಸಮೇತ ಯಾವ ಒಂದು ವಾದ್ಯದ ವಾದ್ಯವನ್ನು ನುಡಿಸುವವರನ್ನು ಕೇಳ್ತಾ ಇರ್ತಾರೆ. ಸರಿಯಾದ ಉತ್ತರ ಇಲ್ಲಿ ಕೊಳಲು. ಟಿ ಆರ್ ಮಹಾಲಿಂಗಂ ಕೊಳಲು. ಇನ್ನೊಬ್ಬ ಬರ್ತಾನೆ ಕೊಳಲು ವಾದಕ ಹರಿಪ್ರಸಾದ್ ಚೌರಾಸಿಯಾ. ಹರಿಪ್ರಸಾದ್ ಚೌರಾಸಿಯಾ ಎನ್ನುವರು ಸಮೇತ ಕೊಳಲು. ಹರಿಪ್ರಸಾದ್ ಚೌರಾಸಿಯಾ ಮತ್ತು ಟಿ ಆರ್ ಮಹಾಲಿಂಗಂ ಇವೆರಡೂ ಸಮೇತ ಇವರಿಬ್ಬರು ಸಮೇತ ಕೊಳಲನ್ನು ನುಡಿಸುವಲ್ಲಿ ಪ್ರಸಿದ್ಧರು. ನೆಕ್ಸ್ಟ್ ನೋಡಿ, ಅಂಧರಿಗಾಗಿ ಇರುವ ಬರೆಯುವ ಮತ್ತು ಮುದ್ರಿಸುವ ಬರೆಯುವ ಮತ್ತು ಮುದ್ರಿಸುವ ವ್ಯವಸ್ಥೆಯನ್ನು ನಾವು ಏನೆಂದು ಕರೆಯುತ್ತೇವೆ? ಅಂಧರಿಗೆ ಇರತಕ್ಕಂಥದ್ದು ಇದನ್ನು ಬ್ರೈಲ್ ಬ್ರೈಲ್ ಲಿಪಿ ಅಂತ ಕರಿತೇವೆ. ಅಂಧರಿಗಾಗಿ ಇರುವಂತಹ ಬರೆಯುವ ಮತ್ತು ಮುದ್ರಿಸುವ ವ್ಯವಸ್ಥೆಯನ್ನು ನಾವು ಏನೆಂದು ಕರೀತೇವೆ? ಬ್ರೈಲ್ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ನೋಡಿ, ದಾಸ್ ಕ್ಯಾಪಿಟಲ್ ಪುಸ್ತಕವನ್ನು ಬರೆದವರು ಯಾರು? ದಾಸ್ ಕ್ಯಾಪಿಟಲ್ ಪುಸ್ತಕವನ್ನು ಬರೆದವರು ಯಾರು? ಓಕೆ, ಎಸ್, ಸರಿಯಾದ ಉತ್ತರ Karl Marx. Karl Marx Das Capital ಪುಸ್ತಕವನ್ನು ಬರೆದವರು ಕಾರ್ಲ್ ಮಾರ್ಕ್. ನೆಕ್ಸ್ಟ್, ಭಾರತ ಸರ್ಕಾರದ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದು ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದು ಒಳಗೊಂಡಿರುವ ಸೂಚನೆಗಳ ಉಪಕರಣ ಸೂಚನೆಗಳ ಉಪಕರಣ ಇವನ್ನು ಭಾರತದ ಸಂವಿಧಾನದಲ್ಲಿ ಏನೆಂದು ಅಳವಡಿಸಿಕೊಳ್ಳಲಾಗಿದೆ? ಭಾರತ ಸರ್ಕಾರ ಕಾಯ್ದೆ ಅವಾಗ ಸಾವಿರದ ಮೂವತ್ತೈದರಲ್ಲಿ ಒಂದು ಸೂಚನೆಗಳ ಉಪಕರಣ ಅಂತ ಕೊಟ್ಟಿದ್ದು. ಅವಾಗ ಈಗಿನ ನಾವು ಸಂವಿಧಾನ ಮಾಡಿರೋದ್ರಲ್ಲಿ ಆ ಸಂವಿಧಾನದಲ್ಲಿ ಏನೆಂದು ಅಳವಡಿಸಿಕೊಳ್ಳಲಾಗಿದೆ? ಎಸ್, ಸರಿಯಾದ ಉತ್ತರ ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು. ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು ಎಂದು ಆ ಭಾರತ ಸರ್ಕಾರ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಸೂಚನೆಗಳ ಉಪಕರಣ ಅಂತ ಕೊಟ್ಟಿತ್ತಲ್ಲ, ಅವನ್ನು ನಾವು ಇಲ್ಲಿ ಅಳವಡಿಸಿಕೊಂಡಿದ್ದೇವೆ. ಎಲ್ಲಿ? ರಾಜ್ಯ ನೀತಿ ನಿರ್ದೇಶಕ ತತ್ವಗಳಲ್ಲಿ ಅಳವಡಿಸಿಕೊಂಡಿದ್ದೇವೆ. ನೆಕ್ಸ್ಟು, ರಾಷ್ಟ್ರೀಯ ಲಾಂಛನದ ಕೆಳಗೆ ಸತ್ಯಮೇವ ಜಯತೆ ಎನ್ನುವಂತಹ ಪದಗಳನ್ನು ನಾವು ಎಲ್ಲಿ ಎಲ್ಲಿಂದ ಪಡೆದುಕೊಂಡಿದ್ದೇವೆ ಅಂತ, ಸತ್ಯಮೇವ ಜಯತೆ ಪದಗಳು ತೆಗೆದುಕೊಂಡಿದ್ದು. ಸರಿಯಾದ ಉತ್ತರ ಮುಂಡಕ ಉಪನಿಷತ್ತಿನಿಂದ. ಮುಂಡಕ ಉಪನಿಷತ್ತಿನಿಂದ ನಾವು ಈ ರಾಷ್ಟ್ರೀಯ ಲಾಂಛನದಿಂದ ಕೆಳಗೆ ತೆಗೆದುಕೊಂಡ ಸತ್ಯಮೇವ ಜಯತೆ ಎನ್ನುವಂತಹ ಪದವನ್ನು ತೆಗೆದುಕೊಳ್ಳಲಾಗಿದೆ. ನೆಕ್ಸ್ಟ್ ನೋಡಿ, ಇದು ಮೋಸ್ಟ್ ರಿಪೀಟೆಡ್ ಪ್ರಶ್ನೆ. ಭಾರತ ಸಂವಿಧಾನದಲ್ಲಿ ಯಾವ ಆರ್ಟಿಕಲ್ ಅಸ್ಪೃಶ್ಯತೆ ಅಸ್ಪೃಶ್ಯ ನಿವಾರಣೆ ಬಗ್ಗೆ ವಿವರಿಸುತ್ತದೆ? ಆರ್ಟಿಕಲ್ ಹದಿನೇಳು, ಆರ್ಟಿಕಲ್ ಸೆವೆಂಟೀನ್ ಇದು ಅಸ್ಪೃಶ್ಯ ನಿವಾರಣೆ ಬಗ್ಗೆ ವ್ಯವಹರಿಸುತ್ತದೆ. ನೆಕ್ಸ್ಟ್ ಕೇಳಿದರೆ ಇಲ್ಲಿ ಒಂದಿಸಿ ಬರೆಯರಿ ಕೊಟ್ಟಿದ್ದಾನೆ. ಇಲ್ಲಿ ಲಾರ್ಡ್ ಮೌಂಟ್ ಬ್ಯಾಟನ್ ಕೊಟ್ಟಿದ್ದಾನೆ. ಲಾರ್ಡ್ ಮೌಂಟ್ ಬ್ಯಾಟನ್ ಕೊನೆಯ governor general, Lord Mountbatten ಕೊನೆಯ ಗವರ್ನರ್ ಜನರಲ್. ಇಲ್ಲಿ ಕೊಟ್ಟಿದ್ದಾನೆ ರಾಜೇಂದ್ರ ಪ್ರಸಾದ್ ಕೊಟ್ಟಿದ್ದಾನೆ. ರಾಜೇಂದ್ರ ಪ್ರಸಾದ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಧ್ಯಕ್ಷ, ರಾಜೇಂದ್ರ ಪ್ರಸಾದ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಧ್ಯಕ್ಷ. Next doctor B R Ambedkar ಕೊಟ್ಟಿದ್ದಾನೆ. ಇಲ್ಲಿ ಆಪ್ಷನ್ಸ್ ನೋಡಿ, ಕರಡು ಸಮಿತಿ ಅಧ್ಯಕ್ಷರು, ಕರಡು ಸಮಿತಿಯ ಅಧ್ಯಕ್ಷರು. ಜವಾಹರ್ಲಾಲ್ ನೆಹರು ಕೊಟ್ಟಿದ್ದಾರೆ, ಭಾರತದ ಮೊದಲ ಪ್ರಧಾನಮಂತ್ರಿ, ಭಾರತದ ಮೊದಲ ಪ್ರಧಾನ ಮಂತ್ರಿ. ನೆಕ್ಸ್ಟು ಇಲ್ಲಿ ನೋಡ್ರಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತ ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಸಂವಿಧಾನದಲ್ಲಿ ಯಾವ ಹಕ್ಕುಗಳನ್ನು ಹೇಳಿದ್ದಾರೆ? ಭಾರತದ ಹೃದಯ ಮತ್ತು ಆತ್ಮ, ಸಂವಿಧಾನದ ಹೃದಯ ಮತ್ತು ಆತ್ಮ ಅಂತ ಹೇಳಿರ್ತಕ್ಕಂಥ ಹಕ್ಕುಗಳು ಯಾವಪ್ಪ ಅಂದರೆ ಅನುಚ್ಛೇದ ಮೂವತ್ತೆರಡರಲ್ಲಿ ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕು, ಸಂವಿಧಾನಾತ್ಮಕ ಪರಿಹಾರಗಳ ಹಕ್ಕನ್ನು ಭಾರತ ಸಂವಿಧಾನದ ಹೃದಯ ಮತ್ತು ಆತ್ಮ ಎಂದು ಅಂಬೇಡ್ಕರ್ ಅವರು ತಿಳಿಸಿದ್ದಾರೆ. ನೆಕ್ಸ್ಟು ನೋಡಿ, ಮಾರ್ಚ್ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತೆರಡು, ಮಾರ್ಚ್ ಹದಿನೆಂಟು ಸಾವಿರದ ಏಳ್ನೂರ ತೊಂಬತ್ತೆರಡರಲ್ಲಿ ಸಹಿ ಮಾಡಲಾದ ಶ್ರೀರಂಗಪಟ್ಟಣ ಒಪ್ಪಂದ ಕೊನೆಗೊಂಡಿದ್ದು ಅಂದರೆ ಶ್ರೀರಂಗಪಟ್ಟಣ ಒಪ್ಪಂದ ಯಾವ ಯುದ್ಧದೊಂದಿಗೆ ಕೊನೆಗೊಳ್ತು ಅಂತ ಕೇಳಿದ್ರೆ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ ಮೂರನೇ ಆಂಗ್ಲೋ ಮೈಸೂರು ಯುದ್ಧ. ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ ಮುಖಾಂತರ ಕೊನೆಗೊಳ್ತು. ಇಲ್ಲಿ ಇಸ್ವಿಗಳು ಕೇಳಿದ್ರೆ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳರಲ್ಲಿ ನಡೀತದೆ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ತೆರಡು, ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೆರಡು, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷ್ ಅಂತಂದ್ರೆ ಟಿಪ್ಪುವಿನ ಮರಣ. ನೆಕ್ಸ್ಟು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಅತ್ಯಂತ ಪ್ರಶಂಸಾರ್ಹವಾಗಿ ಬರೆದಂತಹ ಇಟಲಿಯ ಯಾತ್ರಿಕ ಯಾರು? ಇಟಲಿಯ ಯಾತ್ರಿಕ ಯಾರು? ಸರಿಯಾದ ಉತ್ತರ Niccolo de Conti. Niccolo de Conti ಇವನು ದೇವರಾಯ ಒನ್ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಂತಹ ಒಬ್ಬ ಯಾತ್ರಿಕ. ಯಾರು? Niccolo de Conti. Next ವೈದಿಕ ಜನರು ಪ್ರಥಮವಾಗಿ ಬಳಸಿದಂತಹ ಲೋಹ ಯಾವುದು? ವೈದಿಕ ಜನರು ಪ್ರಥಮವಾಗಿ ಬಳಸಿದಂತಹ ಲೋಹ ತಾಮ್ರ. ತಾಮ್ರವನ್ನು ಪ್ರಥಮವಾಗಿ ಬಳಸಿದರು. ನೆಕ್ಸ್ಟ್ ನೋಡಿ, ಭೂಮಿಯಿಂದ ನಕ್ಷತ್ರದ ದೂರವನ್ನು ಅಳೆಯುವ ಮಾಪನ ಘಟಕ ಯಾವುದು? ಭೂಮಿಯಿಂದ ನಕ್ಷತ್ರದ ದೂರವನ್ನು ಅಳೆಯುವುದು ನಾವು ಲೈಟ್ ಇಯರ್ ಅಂತ ಇಂಗ್ಲೀಷಲ್ಲಿ ಕರಿತೇವೆ, ಕನ್ನಡದಲ್ಲಿ ಬೆಳಕಿನ ವರ್ಷ, ಬೆಳಕಿನ ವರ್ಷ. ನೆಕ್ಸ್ಟ್ ಗೆಳೆಯರೆ, ಇಲ್ಲಿ ಹೊಂದಿಸಿ ಬರೆಯರಿ ಕೊಟ್ಟಿದ್ದಾನೆ ನೋಡಿ. ಲಿಗ್ನೈಟ್, ಬಾಕ್ಸೈಟ್, ಹೆಮಟೈಟ್, ಫೈರೈಟ್ ಅಂತ ಕೊಟ್ಟಿದ್ದಾನೆ. ಲಿಗ್ನೈಟ್, ಲಿಗ್ನೈಟ್ ಎನ್ನುವುದು ಕಲ್ಲಿದ್ದಲು, ಕಲ್ಲಿದ್ದಲಿನ ಒಂದು ಅದರ lignite. Bauxite, bauxite aluminium. Hematite, hematite ಕಬ್ಬಿಣ. ಫೈರೈಟ್ ತಾಮ್ರ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ ನೋಡ್ರಿ, ಲಿಗ್ನೈಟ್ ಕಲ್ಲಿದ್ದಲು, ಬಾಕ್ಸೈಟ್ ಅಲ್ಯೂಮಿನಿಯಂ, ಹೆಮಟೈಟ್ ಕಬ್ಬಿಣ, ಫೈರೈಟ್ ತಾಮ್ರ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಭಾರತ ದೇಶದ ಜೊತೆಗೆ ಪ್ರಥಮವಾಗಿ ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದ ದೇಶ ಯಾವುದು? ಸರಿಯಾದ ಉತ್ತರ ಪೋರ್ಚುಗಲ್. ಪೋರ್ಚುಗಲ್ ದೇಶವು ಭಾರತ ದೇಶದ ಜೊತೆಗೆ ಪ್ರಥಮವಾಗಿ ವ್ಯಾಪಾರ ಸಂಬಂಧವನ್ನು ಸ್ಥಾಪಿಸಿದಂತಹ ದೇಶ. ನೆಕ್ಸ್ಟ್, ಹಲ್ಮಿಡಿ ಶಾಸನ ಗೊತ್ತಿರುವ ಅತ್ಯಂತ ಪುರಾತನ ಕನ್ನಡ ಶಾಸನ ಅಲ್ವಾ? ಹಾಗಾದರೆ ಇದು ಪತ್ತೆಯಾದಂತಹ ಸ್ಥಳ ಯಾವುದು? ಹಲ್ಮಿಡಿ ಶಾಸನ ಪತ್ತೆಯಾದಂತಹ ಸ್ಥಳ ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎನ್ನುವಂತಹ ಗ್ರಾಮದಲ್ಲಿ ಈ ಹಲ್ಮಿಡಿ ಶಾಸನ ದೊರೆಯುತ್ತದೆ. ನೆಕ್ಸ್ಟ್, ಆಯುರ್ವೇದ ಮೂಲತಃ ಹುಟ್ಟಿಕೊಂಡಿದ್ದು ಯಾವ ವೇದದಿಂದ ಅಂತ? ಆಯುರ್ವೇದ ಮೂಲತಃ ಹುಟ್ಟಿಕೊಂಡಿದ್ದು ಆಯುರ್ವೇದ ಅಥರ್ವ ವೇದ, ಅಥರ್ವ ವೇದ. ನೆಕ್ಸ್ಟ್, ಸಾರ್ವಜನಿಕ ಹಣದ ರಕ್ಷಕನೆಂದು ಯಾರಿಗೆ ಕರೆಯಲಾಗುತ್ತದೆ? ಸಾರ್ವಜನಿಕ ಹಣದ ರಕ್ಷಕನೆಂದು ಯಾರಿಗೆ ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ. ಇಲ್ಲಿ ಒಂದೊಂದ್ಸಲ ಏನು ಮಾಡ್ತಾರೆ, ಕಂಟ್ರೋಲರ್ ಅಂಡ್ ಆಡಿಟರ್ ಜನರಲ್ ಅಂತ ಇಂಗ್ಲೀಷಲ್ಲೇ ಕೊಡ್ತಾನೆ, ಅಥವಾ ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ. ಸರಿಯಾದ ಉತ್ತರ ಸಾರ್ವಜನಿಕ ಹಣದ ರಕ್ಷಕ, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ. ನೆಕ್ಸ್ಟು, ಪಾಕ್ ಜಲಸಂಧಿ ಯಾವ್ಯಾವ ದೇಶಗಳನ್ನು ಸೇರಿಸುತ್ತದೆ? ಪಾಕ್ ಜಲಸಂಧಿ ಯಾವ್ಯಾವ ದೇಶಗಳನ್ನು ಸೇರಿಸುತ್ತದೆ? ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ. ಭಾರತ ಮತ್ತು ಶ್ರೀಲಂಕಾ ದೇಶಗಳನ್ನು ಸೇರಿಸುತ್ತದೆ. ನೆಕ್ಸ್ಟ್, ಈ ಕೆಳಗಂಡ ಸಂಸ್ಥೆಗಳು ಗ್ರಾಹಕರಿಗೆ ಸಾಲ ಕೊಡುತ್ತವೆ. ಗ್ರಾಹಕರಿಗೆ ಸಾಲ ಕೊಡುವಂತಹ ಸಂಸ್ಥೆಗಳು ಯಾವುವು ಅಂತ ಹೇಳಿದರೆ ಗೆಳೆಯರೆ ಸರಿಯಾದ ಉತ್ತರ I D B I. I D B I bank ಗ್ರಾಹಕರಿಗೆ ಸಾಲವನ್ನು ನೀಡುತ್ತದೆ. ನೆಕ್ಸ್ಟ್, ನಾವಿಕರ ಕಾಯಿಲೆ. ನಾವಿಕರ ಕಾಯಿಲೆ ಕೆಳಗಂಡ ಯಾವ ವಿಟಮಿನ್ ಕೊರತೆಯಿಂದ ಬರುತ್ತದೆ? ಗೆಳೆಯರೆ ಸರಿಯಾದ ಉತ್ತರ ವಿಟಮಿನ್ ಸಿ ಕೊರತೆಯಿಂದ ಬರುತ್ತದೆ. ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಕುರುಡು ಬರುತ್ತದೆ. ಬಿ ಕೊರತೆಯಿಂದ ಬೆರಿ ಬೆರಿ ಬರುತ್ತದೆ. ಸೊ ಇಲ್ಲಿ ಸಿ ಕೊರತೆಯಿಂದ ಇಲ್ಲಿ ನಾವಿಕರ ಕಾಯಿಲೆ ಅಂತ ಹೇಳಿದಾನೆ. ನಾವಿಕರ ಕಾಯಿಲೆ ಅಂದರೆ ವಿಟಮಿನ್ ಸಿ. ನೆಕ್ಸ್ಟ್ ನೋಡಿ, ಡೈನಸರೋ ಎಂಬ ಪದ ಯಾರು ಮೊದಲ ಬಾರಿಗೆ ಮೊದಲ ಸಲ ಬಳಸಿದ್ರು? ಡೈನಸರೋ. ಸರಿಯಾದ ಉತ್ತರ ರಿಚರ್ಡ್ ಓವೆನ್. ರಿಚರ್ಡ್ ಓವೆನ್ ಎಂಬುವರು ಡೈನಸರೋ ಎಂಬ ಪದವನ್ನು ಮೊದಲ ಬಾರಿಗೆ ಬಳಸಿದರು. ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ನಿಮಗಾಗಿ, ಇದಕ್ಕೆ ಸರಿಯಾದ ಉತ್ತರ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಬೇಕಾಗುತ್ತೆ. ನೋಡಿ, ಎಂಬತ್ತೊಂದನೇ ಪ್ರಶ್ನೆ, the Great Rann of Kutch the Great Rann of Kutch also known as the world largest salt desert is located in. ವಿಶ್ವದ ಅತ್ಯಂತ ದೊಡ್ಡದಾದ ಉಪ್ಪಿನ ಮರುಭೂಮಿ ಎಂದು ಹೆಸರಾಗಿರ್ತಕ್ಕಂಥ the Great Rann of Kutch ಇರುವುದು ಎಲ್ಲಿ ಅಂತ ಕೇಳಿದಾನೆ. The Great Rann of Kutch ಇರುವುದು ಎಲ್ಲಿ? ನೋಡಿ, ಆಪ್ಷನ್ಸ್ ನೀವು ನೋಡ್ತಾ ಹೋಗಿ, ರಾಜಸ್ಥಾನ್, ಜಮ್ಮು ಕಾಶ್ಮೀರ್, ವೆಸ್ಟ್ ಬೆಂಗಾಲ್ ಮತ್ತು ಗುಜರಾತ್ ಅಂತ ಕೊಟ್ಟಿದ್ದಾನೆ. ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸರಿಯಾದ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.